SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನ ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ಬಿಡಿಸೋಣ. ಎಸ್, 28ನೇ ಪ್ರಶ್ನೆ, square root of one minus cos A upon one plus cos A plus square root of one plus cos A upon one minus cos A is equal to two cosec A ಎಂದು ಸಾಧಿಸಿ. ತ್ರಿಕೋನಮಿತಿಯ ಪ್ರಸ್ತಾವನೆ ಮೇಲೆ ಒಂದು ಮೂರಂಕ ಪ್ರಶ್ನೆ ನೀವು ಗೆಸ್ ಮಾಡ್ಬೋದು, ಗ್ಯಾರಂಟಿ ಗೆಸ್ ಮಾಡ್ಬೋದು. ಹಾಗಾಗಿ ನೀವು ಅಭ್ಯಾಸ ಇರೋ ಎಲ್ಲ ಲೆಕ್ಕ ಮತ್ತು ಕ್ವಶನ್ ಪೇಪರ್ ನೀವು ಎಲ್ಲ ಬಿಡಿಸ್ಬಿಟ್ರೆ ನೀವು ಮೂರಕ್ಕೆ ಮೂರಂಕ ಸುಲಭವಾಗಿ ಗಳಿಸ್ಬೋದು. ನೋಡಿ, ಎಡಭಾಗ ತಗೊಂಡು ಬಲಭಾಗ ಸಾಧಿಸೋಣ ನಾವು. First one, one minus cos A upon one plus cos A as it is ಬರಿತೀನಿ. ಏನು ಮಾಡ್ಬೇಕಂದ್ರೆ ಛೇದದ ಅಕರಣೀಕಾರಕವನ್ನು ಬರೀಬೇಕು. ಹೆಂಗೆ ಬರಿತಾನೆ? One minus one plus cos A ಇದ್ರೆ ನಾವು ಒನ್ ಮೈನಸ್ ಕಾಸ್ ಎದಿಂದ ಗುಣಿಸ್ಬೇಕು. One minus cos A upon one minus cos A. ಅದೇ ಥರ ಇಲ್ಲಿ ಕೂಡ plus hockey square root of as it is ಬರ್ಕೊಳ್ಳೋಣ, one plus cos A upon one minus cos A. ಇದ್ರದ್ದು ಅಕರಣೀಕಾರಕ ಒನ್ ಮೈನಸ್ ಕಾಸ್ ಎ ಅಂದ್ರೆ ಚಿಹ್ನೆ ವಿರುದ್ಧ ಹಾಕ್ಬೇಕು, ಮೈನಸ್ ಇದ್ರೆ ಪ್ಲಸ್ ಹಾಕ್ಬೇಕು. ಒನ್ ಪ್ಲಸ್ ಕಾಸ್ ಎದಿಂದ ಗುಣಿಸ್ಬೇಕು. One plus cos A upon one plus cos A. Step ಏನು ಮಾಡಿದ್ವಿ ನಾವು? ಛೇದದ ಅಕರಣೀಕಾರಕವನ್ನು ಅಂಶಿಕ ಛೇದಕ್ಕೆ ಗುಣಿಸಿದ್ವಿ. ಅಂದ್ರೆ ಅಕರಣೀಕಾರಕ ಥರ ಸುಲಭೀಕರಿಸೋಣ ಈಗ. ಇದು ನಮಗೆ ಅಂಶ ಯಾವ ಥರ ಕಾಣಕತ್ತಂದ್ರೆ A minus B into A minus B ಅಂದ್ರೆ A square A minus B whole square ಥರ ಕಾಣುತ್ತೆ. ಇದು ಪೂರ್ತಿ ಎ ಅಂತ ತಿಳ್ಕೊರಿ, ಇದು ಎ ಅಂತ ತಿಳ್ಕೊರಿ. A into A A square ಆಗ್ತೈತೆ. ಅಂದ್ರೆ one minus cos A whole square upon ಇದು ಏನಾಗುತ್ತೆ ಅಂದ್ರೆ A plus B into A minus B ಅಂದ್ರೆ A square minus B square ಸೂತ್ರದ ಪ್ರಕಾರ one square minus cos square ಆಗುತ್ತೆ. ನೋಡಿ ಏನಾಯ್ತದೆ, A into A A square, A plus B into A minus B ಅಂದರೆ A square minus B square ಆಯ್ತು. ಸಿಮಿಲರ್ಲಿ ಇಲ್ಲಿ ಕೂಡ A into A A square ಆಗುತ್ತೆ. One plus cos A whole square upon A minus B into A plus B ಅಂದರೆ A square minus B square, one square minus cos square, one minus cos A whole square as it is ಬರೆಯೋಣ. ಯಾಕಂದ್ರೆ ನಾವು ಸ್ಕ್ವೇರ್ ತೆಗೆದ್ರೆ ಸ್ಕ್ವೇರ್ ಹೋಗ್ಬಿಡುತ್ತೆ, ಅಷ್ಟ ಬರ್ಕೊಳ್ಳೋಣ, ವಿಸ್ತರಿಸಿ ಬರೆಯೋದು ಬೇಡ. ಇದು ನಾವು ಸ್ಕ್ವೇರ್ ಒನ್ ಸ್ಕ್ವೇರ್ ಅಂದ್ರೆ ಒಂದು ಅಂತ ಅರ್ಥ. ಒನ್ ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ ಏನು? Standard formula sine square A plus cos square ಅಂದ್ರೆ ಒಂದು. One minus cos square A ಅಂದ್ರೆ ಸೈನ್ ಸ್ಕ್ವೇರ್ ಎ. ಅದೇ ಥರ ಇಲ್ಲಿ ಕೂಡ ಇದನ್ನು ಆಸ್ it is ಬರ್ಕೊಳ್ಳೋಣ. One plus cos A upon one square ಅಂದ್ರೆ ಒಂದು, ಒನ್ ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ ಸೈನ್ ಸ್ಕ್ವೇರ್. ಎಸ್, ತೆಗೆದ್ರೆ ವರ್ಗಮೂಲ ತೆಗೆದ್ರೆ ಏನಾಗುತ್ತಂದ್ರೆ ಹೊರಗೆ ಬಂದ್ರೆ ಈ ಸ್ಕ್ವೇರ್ ಹೋಗಿ ಬರೇ ಒನ್ ಮೈನಸ್ ಕಾಸ್ ಎ ಉಳಿತೈತಿ, ಇದು ಸೈನ್ ಸ್ಕ್ವೇರ್ ಹೋಗಿ ಬರೇ ಸೈನ್ ಎ ಉಳಿತೈತಿ, ಇದು ಈ ಸ್ಕ್ವೇರ್ ಹೋಗಿ ಬರೇ ಒನ್ ಪ್ಲಸ್ ಕಾಸ್ ಎ ಉಳಿತೈತಿ. ಇಲ್ಲಿ ಸೈನ್ ಸ್ಕ್ವೇರ್ ಹೋಗಿ ಬರೇ ಸೈನ್ ಉಳಿತೈತಿ. ಈಗ ಏನಾಯ್ತು? ಭಿನ್ನ ರಾಶಿಗಳ ಸಂಕಲನ ಅಂದ್ರೆ ಛೇದಗಳ ಲಸ ಕಂಡುಹಿಡಿಬೇಕು. ಛೇದ ಸೈನ್ ಎ ಐತಿ, ಸೇಮ್ ಸೈನ್ ಎನ ಬರ್ತೈತಿ. ಸೈನ್ ಎ ಒಂದೇ, ಸೈನ್ ಎ ಒಂದೇ. One into one minus cos A ಅಂದ್ರೆ one minus cos A plus one, one into one plus cos A ಅಂದ್ರೆ one plus cos A. Yes, minus cos A plus cos A cancel ಆಯ್ತು. One plus one, two upon sine A ಆಯ್ತು. ಇದನ್ನ ಹೆಂಗೆ ಬರಿತೇನೆ? Two into one upon sine A. Two upon sine ಎನ two into one upon sine A ಅಂತ ಬರ್ಕೋಬೋದು. Two into one upon sine ಅಂದ್ರೆ ಕೊಸೆಕ್, ಕೊಸೆಕ್ ಎ. ನೋಡಿ, ಈ ಥರ ಸಾಧಿಸ್ಬೋದು. ಎಷ್ಟು ಸುಲಭವಾಗಿ ನಾವು ಮೂರಕ್ಕೆ ಮೂರು ಅಂಕ ಗಳಿಸ್ಬೋದು. 28ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. One upon sec A minus one plus one upon sec A plus one is equal to two cosec A into cot A ಎಂದು ಸಾಧಿಸಿ. ಎಡಭಾಗ ತಗೊಂಡು ಬಲಭಾಗ ಸಾಧಿಸಿ ತೋರಿಸೋಣ. ಇಲ್ಲಿ ನಾವು ಸೆಕ್ ಟ್ಯಾನ್ ಬಂದಾಗ, ಕೊಸೆಕ್ ಬಂದಾಗ ಅವನ್ನ ಯಾವಾಗಲೂ ನಾವು ಇನ್ ಟರ್ಮ್ಸ್ ಆಫ್ ಸೈನ್ ಮತ್ತು ಕಾಸ್ ರೂಪದಾಗ ಹಚ್ಬೇಕು. ಈಗ ಸೆಕ್ ಅಂದ್ರೆ ಸೆಕ್ಗೆ ಕಾಸ್ ಏನು ರಿಲೇಷನ್ ಐತಿ? ಒನ್ ಅಪಾನ್ ಕಾಸ್ ಅಂದ್ರೆ ಸೆಕ್. ಹಾಗಾಗಿ ನಾನು ಸೆಕ್ ಇದ್ದಲ್ಲಿ ಒನ್ ಅಪಾನ್ ಕಾಸ್ ಎ ಅಂತ ತುಂಬ್ತೇನೆ, ಕಾಸ್ ಎ ಮೈನಸ್ ಒನ್. ಇಲ್ಲಿ ಕೂಡ ಸೆಕ್ ಇದ್ದಲ್ಲಿ one upon cos A plus one. ಇಲ್ಲಿ ಛೇದದಲ್ಲಿ ಅಂಶ ಛೇದ ಐತಿ, ಹಾಗಾಗಿ ಭಿನ್ನ ಛೇದಗಳ ಲಸ ಕಂಡು ಕಾಸ್ ಎ ಒಂದೇ ಕಾಸ್ ಎ ಲಸ ಬರ್ತೈತಿ. ಕಾಸ್ ಎ ಲಸ, ಕಾಸ್ ಎ ಒಂದೇ ಇಲ್ಲೇನಂದ್ರೆ ಒಂದಿರ್ತದೆ, ಒಂದ ಕಾಸ್ ಎಲೆ. ಹಾಗಾಗಿ ಇಲ್ಲಿ ಏನು ಉಳಿತು? ಒಂದೊಂದೇ ಒಂದು ಪ್ಲಸ್, ಸಾರಿ, ಪ್ಲಸ್ ಅಲ್ಲ, minus one into cos A cos A plus. ಇಲ್ಲಿ ಕೂಡ ಛೇದಗಳ ಲಸ ಕಾಸ್ ಎ ಬರ್ತೈತಿ. ಛೇದ ಏನಿಲ್ಲ ಅಂದ್ರೆ ಒಂದು ಇರ್ತೈತಿ. ಕಾಸ್ ಎ ಒಂದೇ ಒಂದ ಕಾಸ್ ಎಲೆ ಕಾಸ್ ಎ, ಒಂದೊಂದೇ ಒಂದು plus one into cos A cos A. ಈ ಛೇದದ ಛೇದ ಮೇಲೆ ಗುಣಿಸ್ತೈತಿ. ಅಂದ್ರೆ ಏನಾಯ್ತು? Cos A upon one minus cos A. ಈ ಛೇದದ ಛೇದ ಮೇಲೆ ಗುಣಿಸ್ತೈತಿ, cos A upon one plus cos A. ಇವುಗಳ ಲಸ ಕಂಡುಹಿಡಿಯೋಣ. ಲಸ ಕಂಡುಹಿಡಿದ್ರೆ ಏನಾಗತ್ತೆ? ಇವುಗಳ ಗುಣಲಬ್ಧನೇ ಲಸ ಆಗಿರ್ತೈತಿ. ಅಂದ್ರೆ one minus cos A into one plus cos A ಲಸ ಆಗ್ತ. ಇದು ಬರ್ಬೇಕಾದ್ರೆ ಉತ್ತರ, ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಎಷ್ಟರಿಂದ ಗುಣಿಸ್ಬೇಕು? ಒನ್ ಪ್ಲಸ್ ಕಾಸ್ ಎದಿಂದ ಗುಣಿಸ್ಬೇಕು. ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಒನ್ ಪ್ಲಸ್ ಕಾಸ್ ಎದಿಂದ ಗುಣಿಸ್ಬೇಕು. ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಒನ್ ಮೈನಸ್ ಕಾಸ್ ಎದಿಂದ ಗುಣಿಸ್ಬೇಕು. ಇದನ್ನೇ ಗುಣಿಸ್ತಾನೆ. ಕಾಸ್ ಎ ಒಂದೇ ಕಾಸ್ ಎ, ಕಾಸ್ ಎ ಒಂದೇ cos A plus cos into cos, cos square A.
ನೋಡಿದ್ರೆ ಹೆಂಗೆ ಬಂತ? ಇದರಿಂದ ಇದು ಗುಣಿಸಿದ್ವಿ, ಕಾಸ್ ಎ ಒಂದೇ cos A, cos A into cos A cos square A. ಅದೇ ಥರ ಇಲ್ಲಿ ಕೂಡ ಕಾಸ್ ಎ ಒಂದೇ cos A plus into minus minus cos A into cos A cos square A, ಈ ಥರ. ಇವಾಗ cos square A cos square A cancel, cos A cos A two cos A ಆಯ್ತು. ಅಪಾನ್ ಇದು one minus cos A one plus cos A, A minus B into A plus B ಥರ ಕಾಣಾಕತ್ತೈತಿ. A square minus B square ಅಂದ್ರೆ one minus cos square A ಆಗ್ತದೆ. One minus cos square A. ಇದು ಒನ್ ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ ಈಗ sine square A plus cos square ಅಂದ್ರೆ ಒಂದು. ಅದರ ಪ್ರಕಾರ ಇದು ಏನಾಗ್ತೈತಿ? This implies two cos A upon one minus cos square ಅಂದ್ರೆ ಸೈನ್ ಸ್ಕ್ವೇರ್, ಸೈನ್ ಸ್ಕ್ವೇರ್ ಎ. ಇದನ್ನ ನಾನು ಹೆಂಗೆ ಬರ್ತೇನೆ ಅಂದ್ರೆ two into cos A upon sine A into one upon sine A. ಈ ಸೈನ್ ಸ್ಕ್ವೇರ್ ಇದ್ದದ್ದನ್ನ ಇಲ್ಲೊಂದು ಸೈನ್ ಎ, ಇಲ್ಲೊಂದು ಸೈನ್ ಎ ಬರ್ಕೋತೇನೆ. ಅಂದ್ರೆ ಕಾಸ್ ಅಪಾನ್ ಸೈನ್, ಸೈನ್ ಅನ್ನೋ ಎರಡು ಅದಾವ ಇಲ್ಲಿ, ಹಾಗೆ cos upon sine into one upon sine. ಉತ್ತರ ನಮ್ಗೆ ಹಿಂಗೆ ಬರ್ಸ್ಬೇಕಾಗಿತ್ತು. Two into cos upon sine ಅಂದ್ರೆ ಕಾಟ್ ಇದು, ಒನ್ ಅಪಾನ್ ಸೈನ್ ಅಂದ್ರೆ ಕೊಸೆಕ್. ನೋಡಿ, ನಮ್ಗೆ ಬೇಕಾಗಿರೋ ಉತ್ತರ ಬಂತು. ಇದನ್ನ ಸ್ವಲ್ಪ ಅದಲು ಬದಲು ಮಾಡಿ ಬಂದ್ರೆ ಉತ್ತರ ಬಂತು. ಅಂದ್ರೆ two cosec A into cot A. ನೋಡಿ, ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕ ತಗೋಬೋದು. 29ನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಆಗಿದೆ. 10 ನಿಮಿಷದಲ್ಲಿ ಆ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣನ ಕಂಡುಹಿಡಿಯಿರಿ. ಈ ಗಡಿಯಾರ ಅಂದ್ರೆ ವೃತ್ತಾಕಾರ ಇರ್ತೈತಿ. ಈ ನಿಮಿಷದ ಮುಳ್ಳಿನ ಉದ್ದ ಅಂದ್ರೆ ಇಂಡೈರೆಕ್ಟ್ಲಿ ತ್ರಿಜ್ಯ ಕೊಟ್ಟಿದ್ದಾರೆ. ತ್ರಿಜ್ಯ ಎಷ್ಟಂದ್ರೆ 14 ಸೆಂಟಿಮೀಟರ್. ಇದು ವೃತ್ತ ಕೇಂದ್ರ, ವೃತ್ತ ಕೇಂದ್ರದಿಂದ ಇಲ್ಲಿವರೆಗೆ ನಿಮಿಷದ ಮುಳ್ಳು ಇರ್ತೈತಿ, ಅಂದ್ರೆ ತ್ರಿಜ್ಯ ಅದ. ಇಲ್ಲಿಂದ ಸ್ಟಾರ್ಟ್ ಮಾಡಿ 10 ಸೆಂಟಿಮೀಟರ್ವರೆಗೂ ಬಂದ್ರ ಈ ಥರ ಒಂದು ತ್ರಿಜ್ಯಾಂತರ ಖಂಡ ಉಂಟಾಗತ್ತೆ. ಇಲ್ಲಿ ಸ್ಟಾರ್ಟಿಂಗ್ ಇಲ್ಲಿತ್ತು, ಇಲ್ಲಿಂದ 10 ನಿಮಿಷ ಚಲಿಸೋದ್ರೊಳಗೆ ಏನು ಜಾಗ ಉಂಟಾಯ್ತಲ್ಲ, ಇದು ತ್ರಿಜ್ಯಾಂತರ ಖಂಡ, ಇದು ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಹೇಳಿದಾರೆ ಅವ್ರು. ಬಹಳ ಸಿಂಪಲ್. ಇದು ಕೋನ ಕಂಡುಹಿಡ್ಕೋಬೇಕು, ಟೀಟಾ ಎಷ್ಟಾಗತ್ತೆ ಅನ್ನೋದು. ಟೀಟಾ ಎಷ್ಟಾಗತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ ನಮಗೆ? ಗಡಿಯಾರದಲ್ಲಿ ನಿಮಿಷದ ಮುಳ್ಳು ಇಲ್ಲಿಂದ ಸ್ಟಾರ್ಟ್ ಮಾಡಿ ವಾಪಸ್ ಇಲ್ಲಿ ಬಂದು ಮುಟ್ಟಾಕ 360 ಡಿಗ್ರಿ ಆಕತಿ, 60 ನಿಮಿಷ ಆಕತಿ. ಅಂದ್ರೆ 360ಕ್ಕೆ 60 ನಿಮಿಷ ಆದ್ರೆ ಒಂದು ನಿಮಿಷಕ್ಕೆ ಎಷ್ಟು? 360 ಡಿಗ್ರಿಗೆ 60 ನಿಮಿಷ ಆದ್ರೆ ಒಂದು ನಿಮಿಷಕ್ಕೆ ಎಷ್ಟು? 6 ಡಿಗ್ರಿ. ಒಂದು ನಿಮಿಷಕ್ಕೆ 6 ಡಿಗ್ರಿ. 10 ನಿಮಿಷ ಹೋಗ್ಯಾರ ಅಂದ್ರೆ ಹತ್ತಾರಲೆ 60 ಆಗತ್ತಿ. ಟೀಟಾ is equal to 60 degree. ಯಾಕಂದ್ರೆ ನಾವು ಡಿಗ್ರಿ ಗೊತ್ತಾಗಲಾರ್ದೆ ನಾವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಬರಂಗಿಲ್ಲ. ಯಾಕಂದ್ರೆ theta upon 360 into pi r square ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. ಇಲ್ಲಿ ತ್ರಿಜ್ಯ ಅಂತೂ ಇಂಡೈರೆಕ್ಟ್ಲಿ ನಿಮಿಷದ ಮುಳ್ಳಿನ ಉದ್ದ ಕೊಟ್ಟಾರ.
ಟೀಟಾ ಕಂಡು ಹಿಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ನಿಮಿಷದ ಮುಳ್ಳು ಒಂದು ನಿಮಿಷದಲ್ಲಿ 6 ಡಿಗ್ರಿ ಚಲಿಸ್ತೈತಿ. 10 ನಿಮಿಷ ಚಲಿಸ್ತೈತಿ ಅಂದ್ರೆ ಹತ್ತಾರಲೆ 60 ಡಿಗ್ರಿ ಆಗುತ್ತಂತ. ಟೀಟಾ 60 ಡಿಗ್ರಿ. 60 ಅಪಾನ್ 360 ಇಂಟು ಪೈ ಅಂದ್ರೆ 22 ಅಂಶ, ತ್ರಿಜ್ಯ 14 ಇಂಟು 14. ಅರವತ್ತೊಂದೇ ಅರವತ್ತಾರಲೆ, ಏಳೊಂದೇ ಏಳೆರಡೆ 14, ಎರಡೊಂದೇ ಎರಡು ಮೂರಲೆ ಹದಿನಾಲ್ಕಲೆ 308 ಅಪಾನ್ ಮೂರು ಆಗ್ತೈತಿ. ಸುಲಭೀಕರಿಸಿದ್ರೆ 102.66 ಸೆಂಟಿಮೀಟರ್ ಸ್ಕ್ವೇರ್, ಚದರ ಸೆಂಟಿಮೀಟರ್ ಅಂತ. ಅಂದ್ರೆ ನಿಮಿಷದ ಮುಳ್ಳು 14 ಸೆಂಟಿಮೀಟರ್ ಉದ್ದರ ನಿಮಿಷದ ಮುಳ್ಳು 10 ನಿಮಿಷಗಳಲ್ಲಿ ಎಷ್ಟು ಜಾಗ ಕ್ರಮಿಸ್ತೈತೆ ಅಂದ್ರೆ 102.66 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್. ಇಷ್ಟು ಮಾಡಿದ್ರೆ ನಿಮ್ಗೆ 3 ಅಂಕ ಸಿಗುತ್ತೆ. ಎಸ್, 29ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಇದು ಕೂಡ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳ ಪಾಠದ. 20 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನ ಹಾಗೂ ಆ ಚತುರ್ಥಕದ ಸುತ್ತಳತೆಯನ್ನ ಕಂಡುಹಿಡಿಯಿರಿ. ಎರಡು ಪ್ರಶ್ನೆಗಳಿದೆ ಇಲ್ಲಿ. ಫಸ್ಟ್ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ವೃತ್ತ ಚತುರ್ಥಕ ಅಂದ್ರೆ ಏನು? ವೃತ್ತವನ್ನು ಸಮನಾದ 4 ಭಾಗ ಮಾಡಿ ಒಂದು ಭಾಗ ತಗೊಳ್ಳೋದಂತ ಅರ್ಥ. ಚತುರ್ಥಕ ಸಮನಾದ 4 ಭಾಗದಲ್ಲಿ ಒಂದು ಭಾಗ. ಇದು ವೃತ್ತ ಚತುರ್ಥಕ. ಇಲ್ಲಿ ಟೀಟಾ ಎಷ್ಟಿರ್ತೈತೆ ಅಂದ್ರ ಟೋಟಲ್ 360 ಡಿಗ್ರಿ ಇದ್ರೆ ಅದನ್ನ ಸಮನಾದ 4 ಭಾಗ ಮಾಡಿದ್ರೆ 90 ಡಿಗ್ರಿ ಆಕೈತಿ. ಹಾಗಾಗಿ ಟೀಟಾ 90 ಡಿಗ್ರಿ. ತ್ರಿಜ್ಯ ಕೊಟ್ಟಿದ್ದಾರೆ 20 ಸೆಂಟಿಮೀಟರ್ ಅಂತೇಳಿ. ಈ ಚತುರ್ಥಕದ ವಿಸ್ತೀರ್ಣ ಅಂದ್ರೆ ಏನರ್ಥ? ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಅರ್ಥ. ಅದನ್ನ ಕಂಡುಹಿಡಿಯೋ ಸೂತ್ರ theta upon 360 into pi r square. Theta ಅಂದ್ರೆ 90 ಡಿಗ್ರಿ ಅಪಾನ್ 360 ಇಂಟು ಪೈ ಅಂದ್ರೆ 22 ಏಳು ತ್ರಿಜ್ಯ 20 ಇಂಟು 20. ಎಸ್, ತೊಂಬತ್ತೊಂದೇ ತೊಂಬತ್ತ, ತೊಂಬತ್ನಾಲ್ಕನೇ ಮೂವತ್ತಾರು, ನಾಲ್ಕೊಂದೇ ನಾಲ್ಕೈದೇ 20. ಮತ್ತೆ ಯಾವ ಕಟ್ತಾ ಹೋಗ್ತಾವೆ? ಇಲ್ಲಿ 7 ಅಷ್ಟೇ ಉಳಿತು. ಇದನ್ನು ಸುಲಭೀಕರಿಸಿದ್ರೆ 2200 22 110 ಇಂಟು 20 ಅಂದ್ರೆ 2200 ಅಪಾನ್ 7. ಇದನ್ನು ಸುಲಭೀಕರಿಸಿದ್ರೆ 314.28 ಸೆಂಟಿಮೀಟರ್ ಸ್ಕ್ವೇರ್. ಈ ಚತುರ್ಥಕದ ವಿಸ್ತೀರ್ಣ 314.28 ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಚದರ ಸೆಂಟಿಮೀಟರ್. ಈಗ ಚತುರ್ಥಕದ ಸುತ್ತಳತೆ. ತ್ರಿಭುಜದ ಸುತ್ತಳತೆ ಅಂದ್ರೆ ಏನು? ಮೂರು ಬಾಹುವಿನ ಅಳತೆ ಕೂಡಿಸೋದು ಅಂತ ಅರ್ಥ. ಈ ಚತುರ್ಥಕದ ಸುತ್ತಳತೆ ಅಂದ್ರೆ ಇಲ್ಲಿ ಎರಡು ತ್ರಿಜ್ಯ ಅದಾವು, ಒಂದು ಕಂಸ ಐತಿ. ಅಂದ್ರೆ ಏನೇನು ಕೂಡಿಸ್ಬೇಕು ಇದಕ್ಕೆ? ಈ ತ್ರಿಜ್ಯಾಂತರ ಖಂಡದ ಕಂಸ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಬೇಕು, ಮತ್ತೆ ಎರಡು ತ್ರಿಜ್ಯ ಕೂಡಿಸ್ಬೇಕು ಅದಕ್ಕೆ. ಹಾಗಾಗಿ ಕಂಸದ ಉದ್ದ ಪ್ಲಸ್ 2 ಆರ್ ಅಂದ್ರೆ ಎರಡು ತ್ರಿಜ್ಯಗಳು ಪ್ಲಸ್ ಈ ಕಂಸದ ಉದ್ದ ಕೂಡಿಸ್ಬೇಕು. ಕಂಸದ ಉದ್ದ ಕಂಡುಹಿಡಿಯೋ ಸೂತ್ರ theta upon 360 into 2 pi r into 2 pi r plus 2 r ಅಂದ್ರೆ ಈ ಸೂತ್ರ ಅಷ್ಟು ಹಚ್ಚನ್. ಫಸ್ಟ್ ಟೀಟಾ ಅಂದ್ರೆ ಎಷ್ಟೈತಿ ಇಲ್ಲಿ? 90 ಡಿಗ್ರಿ ಚತುರ್ಥಕದಲ್ಲಿ ಅಪಾನ್ 360 ಇಂಟು 2 ಇಂಟು ಪೈ ಅಂದ್ರೆ 22 ಏಳು ತ್ರಿಜ್ಯ 20 ಪ್ಲಸ್ 2 ಇಂಟು ತ್ರಿಜ್ಯ ಅಂದ್ರೆ ಆರ್ 20. ಕರ್ಸನ್ ತೊಂಬತ್ತೊಂದೇ ತೊಂಬತ್ನಾಲ್ಕಲೇ ನೆಕ್ಸ್ಟ್ ಇದು ನಾಲ್ಕು ಒಂದೇ ನಾಲ್ಕೈದು 20, 22 ಐಲೆ ಅಥವಾ ಐದೇಳೆ 10, 22 ಹತ್ತಲೆ 220, 220 ಅಪಾನ್ 7 ಪ್ಲಸ್ 22 40 ಪ್ಲಸ್ 220ಕ್ಕೆ 7ರಿಂದ ಭಾಗಿಸಿದ್ರೆ, 220ಕ್ಕೆ 7ರಿಂದ ಭಾಗಿಸಿದ್ರೆ 31.42 ಪ್ಲಸ್ 40, ಎರಡು ಕೂಡಿಸಿದ್ರೆ ಎಷ್ಟಾಗ್ತದೆ? 71.42 ಸುತ್ತಳತೆ ಸೆಂಟಿಮೀಟರ್ ಒಳಗೆ ಇರ್ತೈತಿ. ಈ ಥರ ನಾವು ಈ ಚತುರ್ಥಕದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಭಾಳ ಈ ಥರ ಡಿಫ್ರೆಂಟ್ ಆಗಿ ಪ್ರಶ್ನೆ ಕೇಳಿದ್ದಾರೆ. ಚತುರ್ಥಕದ ಸುತ್ತಳತೆ ಯಾವಾಗಲೂ ಕೇಳಿದ್ದಿಲ್ಲ ಅದು. ಹಾಗಾಗಿ ಈ ಚತುರ್ಥಕ ಅಂದ ತಕ್ಷಣ ಈ ಡೈಗ್ರಾಮ್ ಕಂಪ್ಲೀಟ್ ಎರಡು ತ್ರಿಜ್ಯ, ಒಂದು ತ್ರಿಜ್ಯಾಂತರ ಖಂಡದ ಕಂಸ, ಇವಷ್ಟು ಕೂಡಿಸಿದ್ರೆ ನಮಗೆ ಸುತ್ತಳತೆ ಸಿಗ್ತದೆ. ಸುತ್ತಳತೆ 71.42 ಸೆಂಟಿಮೀಟರ್ ಸರಿಯಾದ ಉತ್ತರ. ಈ ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ತರಗತಿಯಲ್ಲಿ ನಾವು ಉಳಿದ ಮೂರಂಕ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.